ರಿಶಬ್ ಶೆಟ್ಟಿ ನಿರ್ದೇಶನದ ಕಾಂತಾರ ಇಂದು ಬಿಡುಗಡೆಯಾಗಿದ್ದು, ಚಾಲುಕ್ಯರ ನಾಡು ಬಾದಾಮಿಯಲ್ಲಿ ಕಾಂತಾರದ ಅಬ್ಬರ ಶುರುವಾಗಿದೆ. ಬಹುನಿರೀಕ್ಷಿತ ಕಾಂತಾರ ಚಾಪ್ಟರ್ 1 ಇಂದು ಬಿಡುಗಡೆಯಾಗಿದ್ದು, ವಿಶ್ವದಾದ್ಯಂತ ಭಾಷೆಗಳಲ್ಲಿ ಬಿಡುಗಡೆಯಾಗಿರುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು, ಎಲ್ಲ ಭಾಷೆಯ ಚಿತ್ರಗಳನ್ನು ಹಿಂದಕ್ಕಿಂತ ಕರ್ನಾಟಕದ ನಿರ್ದೇಶಕರ ತಾಕತ್ತನ್ನ ತೋರಿಸಿರುವ ಚಿತ್ರ ಎನ್ನುವುದು. ಇಂದು ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರ ನಾಡು ಬಾದಾಮಿಯ ಮಹಾಕೂಟೇಶ್ವರ ಚಿತ್ರಮಂದಿರದಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿದ್ದು, ಟಿಕೆಟ್ ಪಡೆಯಲು ನೂಕು ನುಗ್ಗಲು ಉಂಟಾಗಿದ್ದು, ಕಿಕ್ಕಿರಿದ ಜನಸಾಗರದ ನಡುವೆ ಜನರನ್ನ ಮತ್ತೆ ಚಿತ್ರಮಂದಿರದ ಕಡೆ ಪ್ರೇಕ್ಷಕರನ್ನ ಕರೆದುಕೊಂಡು ಬಂದಿರುವ ಚಲನಚಿತ್ರ ಕಾಂತಾರ ಎನ್ನಬಹುದು. ಚಿತ್ರರಂಗದಲ್ಲಿ ಹೊಸ ದಾಖಲೆ ಸೃಷ್ಟಿಸಿದೆ ಎನ್ನಬಹುದು. ನ್ಯೂಸ್ ರಿಪೋರ್ಟ್ ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
Super super super.
Kantara film ನೋಡಿದ್ರಲ್ಲ, ಹೇಗೆ ಅನಿಸ್ತು?
Next level, Kannada industry next level ಇದು.
ಸೂಪರ್ ಸೂಪರ್ ಇದೆ, ಸೂಪರ್ ಇದೆ. ಅಣ್ಣ, ಮತ್ತೆ ಫಿಲಮ್ ಅಂದ್ರೆ ಭಾರಿ ಸೂಪರ್ ಐತೆ. ನೋಡ್ಬೇಕು, ಎಲ್ಲಾರು ಬಂದು ಎಂಜಾಯ್ ಮಾಡ್ಬೇಕ. ಫ್ಯಾಮಿಲಿ ಸಮೇತ ಬಂದು ನೋಡಂತ ಫಿಲಮ್. ಅಣ್ಣ ಹೆಸರು ರಿಷಬ್ ಶೆಟ್ಟಿಗೆ ಜೈ.